ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಧಾರವಾಡದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತು ರವಿವಾರದಂದು ಭೀಮೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಕಲಾಭವನದ ಆವರಣ, ಕಡಪ ಮೈದಾನದಲ್ಲಿ ಏರ್ಪಡಿಸಲಾಗಿದೆ ಎಂದು ವೆಂಕಟೇಶ್ ಸಕ್ಬಾಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆದರ್ಶ, ತತ್ವ ಹಾಗೂ ಸಿದ್ಧಾಂತಗಳ ಆಚರಣೆ ಹಾಗೂ ಅವರ ಸಂವಿಧಾನದ ಮೂಲಕ ನಾಡಿಗೆ ನೀಡಿದ ಕೊಡುಗೆಯನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ. ಅಲ್ಲದೆ ಸಂವಿಧಾನದ ಕುರಿತು ಜನತೆಗೆ ಅರಿವು ಹಾಗೂ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಚರಿಸುವ ಈ ಬೃಹತ್ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ, ಅಬಕಾರಿ ಇಲಾಖೆಯ ಸಚಿವ ಆರ್ ಬಿ ತಿಮ್ಮಾಪುರ್, ಆಹಾರ ಮತ್ತು ನಾಗರಿಕ ಇಲಾಖೆಯ ಸಚಿವ ಕೆಎಚ್ ಮುನಿಯಪ್ಪ, ಕಾರ್ಮಿಕ ಇಲಾಖೆ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್, ಅಲ್ಲದೆ ಧಾರವಾಡ ಜಿಲ್ಲೆಯ ಶಾಸಕರಾದ ವಿನಯ್ ಕುಲಕರ್ಣಿ, ಪ್ರಸಾದ್ ಅಬ್ಬಯ್ಯ, ಅರವಿಂದ್ ಬೆಲ್ಲದ್, ಕೆಎಚ್ ಕೋನರೆಡ್ಡಿ ಹಾಗೂ ವಿಧಾನಸಭಾ ಪರಿಷತ್ ಸದಸ್ಯರು ಹಾಗೂ ಹಲವಾರು ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ, ಬೈಲೂರಿನ ನಿಷ್ಕಲ ಮಂಟಪದ ಶ್ರೀ ನಿಜಗುಣಾನಂದ ಸ್ವಾಮೀಜಿ ಹಾಗೂ ಮನಸೂರಿನ ಶ್ರೀ ರೇವಣಸಿದ್ದೇಶ್ವರ ಮಹಾಮಠದ ಶ್ರೀ ಬಸವರಾಜ ದೇವರೂರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ, ಜಿಲ್ಲೆಯ ಹಾಗೂ ನಾಡಿನ ವಿವಿಧ ಜಿಲ್ಲೆಗಳಿಂದ ಆಗಮಿಸುವ ಖ್ಯಾತ ಜಾನಪದ ಕಲಾ ತಂಡಗಳಿಂದ ಜನಪದ ವಾಹಿನಿಯ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಭವ್ಯ ಮೆರವಣಿಗೆಯೂ ಕೂಡ ಜರುಗಲಿದೆ. ನಾಡಿನ ಖ್ಯಾತ ಕಲಾವಿದರು ಆಗಮಿಸಿ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರದರ್ಶನ ನೀಡಲಿದ್ದಾರೆ. ಧಾರವಾಡ ಜಿಲ್ಲೆಯ ನಾಡಿನ ಕನ್ನಡಪರ ಸಂಘಟನೆಗಳು ಹಾಗೂ ವಿವಿಧ ಸಮುದಾಯದ ಸಂಘ ಸಂಸ್ಥೆಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ದಾನಪ್ಪ ಕಬ್ಬಾರ್, ಅಶೋಕ್ ದೊಡ್ಡಮನಿ, ಯಲ್ಲಪ್ಪ ಮಂಟೂರ್, ರವಿ ಸಾಮ್ರಾಣಿ, ಅಶೋಕ್ ಭಂಡಾರಿ, ಪರಮೇಶ್ವರ್ ಕಾಳೆ, ರಾಜೇಶ್ ಕೋಟೆನವರ್, ಚಿದಾನಂದ್, ಲಕ್ಷ್ಮಣ್ ಬಕ್ಕಾಯಿ ಮುಂತಾದವರು ಉಪಸ್ಥಿತರಿದ್ದರು.
ಈಗಾಗಲೇ ಗ್ರಾಮ ಪಂಚಾಯತಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ ತರ ಪಾರ್ಲಿಮೆಂಟ್ ತನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಿಡ್ಕೊಂಡು, ಪಂಚಾಯತಿ ಮೆಂಬರ್ ಹಿಡ್ಕೊಂಡು, ಟಿ ಪಿ ಹಕ್ಕು, ಜೆಡ್ ಪಿ ಹಕ್ಕು, ಎಂ ಎಲ್ ಎ ಹಕ್ಕು, ಚೇರ್ಮನ್ ಹಕ್ಕು ಕೊಟ್ಟಿರ್ತಕ್ಕಂಥ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ ಕೊಡುಗೆ, ಅಂಬೇಡ್ಕರ್ ಅವರನ್ನ ಅಂಬೇಡ್ಕರ್ ಅವರಿಗೆ ನಾವು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಆದ್ರೆ ಎಸ್ ಸಿ ಎಸ್ ಟಿ ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. ಎಸ್ ಸಿ ಎಸ್ ಟಿ ಜನ ಎಲ್ಲ ಸೇರ್ಕೊಂಡು ಅಂಬೇಡ್ಕರ್ ಅವರ ಜಯಂತಿಗೆ ನಾವೆಲ್ಲರೂ ಕೂಡ್ತೀವಿ ಕೂಡ್ತೀವಿ ಕಾರ್ಯ ಕಾರ್ಯಕ್ರಮ ಮಾಡ್ತೀವಿ, ಹೋಗ್ಬಿಡ್ತೀವಿ. ಆದ್ರೆ ಈ ಸಲ ಹಂಗಿಲ್ಲ. ಈ ಭೀಮೋತ್ಸವ ಕಾರ್ಯಕ್ರಮ ಎಲ್ಲಾ ಸಮೂಹ ಕಟ್ಕೊಂಡು ಇವತ್ತು ಕುರುಬ ಸಮಾಜದವ್ರು ಇರ್ಬೋದು, ಆಮೇಲೆ ಮರಾಠ ಸಮಾಜದವ್ರು ಇರ್ಬೋದು, ನೇಕಾರರು ಇರ್ಬೋದು, ಕುಂಬಾರರು ಇರ್ಬೋದು, ಸುನಗಾರರು ಇರ್ಬೋದು, ಹಡಪದ ಸಮಾಜದವ್ರು ಇರ್ಬೋದು, ಈ ಶೋಷಿತ ವರ್ಗದ ಜನಾಂಗದಲ್ಲಿ ಬರ್ತಕ್ಕಂತ ಎಲ್ಲಾ ಸಮಾಜದವರು ಬಂದು ಈ ಸಮಾವೇಶ, ಈ ಭೀಮೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ನನ್ನ ಕಳಕಳಿಯ ಮನವಿ. ಈಗಾಗಲೇ ಮೂರು ತಿಂಗಳಿಂದ ಸತತ ಪ್ರಯತ್ನದಿಂದ ಎಲ್ಲಾ ತಾಲೂಕುಗಳಿಗೆ ಮೆಸೇಜ್ ಅನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ನೋಡ್ರಿ, ಕುಂತಾರ ನೋಡ್ರಿ, ನಮ್ಮ ಹಿರಿಯರೆಲ್ಲ ಬಂದಾರ, ನಮ್ಮ ಎಲ್ಲಾ ಸಮಾಜದ ಮತ್ತೆ ಎಲ್ಲ ಒಂದ್ ಒಂದು ಸಮಾಜದವರಲ್ಲ, ಎಲ್ಲಾ ಸಮಾಜದ ಮುಖಂಡರು ಬಂದಿದಾರ. ಅವರೆಲ್ಲಾ ನೇತೃತ್ವದಲ್ಲಿ ನಾವೆಲ್ಲ ನಾವೆಲ್ಲ ಯುವಕರಿದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದೀವಿ. ನಾವು ಸುಮಾರು ನಲವತ್ತು ವರ್ಷದಿಂದ ನಾನು ಹೋರಾಟ ಮಾಡ್ಕೊಂತ ಬಂದೀನಿ. ಹತ್ತೊಂಬತ್ ನೂರ ಎಂ ಎಂಬತ್ತರಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂತ ಇದ್ದೇನೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೆ. ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬರವರು ನನ್ನನ್ನು ಗುರುತಿಸಿ, ಆ ಹುಡುಗ ಏನೋ ಭಾರಿ ಆಕ್ಟಿವ್ ಅದಾನ ಅಂತ ಹುಡುಗಿಗೆ ಏನಾದ್ರು ಜವಾಬ್ದಾರಿ ಕೊಡ್ಬೇಕು, ಜವಾಬ್ದಾರಿ ಕೊಟ್ರೆ ಮುಂದೆ ಏನಾದ್ರೂ ಸಮಾಜಕ್ಕೆ ಒಳ್ಳೇದಾಗಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಗುರುತಿಸಿ ನನ್ನನ್ನ ಹೊರಗೆ ತಗೊಂಬಂದು, ಇಲ್ಲಿ ತಮ್ಮ ನಿನಗ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ತಾನೆ, ನೀವು ನಮ್ಮ ಜೊತೆ ಇರ್ಬೇಕು ಹಂಗೆ ಹಿಂಗೆ ಅಂತಂದು ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೀರವರ ಕೊಡುಗೆ ಇವತ್ತೇನು ನನಗೆ ಏನು ಅವ್ರೇನು ಒಂದು ಅಧಿಕಾರ ಏನು ಕೊಟ್ಟಿದ್ರಲ್ಲ, ಆ ಅಧಿಕಾರನ ನಲವತ್ತು ವರ್ಷದಿಂದ ಈ ಸಮಾಜದಲ್ಲಿ ಪ್ರತಿ ಒಬ್ಬರನ್ನ ಕಷ್ಟದಲ್ಲಿ ಬಂದಂತ ನಾಯಕರಿಗೆ ಎಲ್ಲರಿಗೂ ಸಹಾಯ ಮಾಡೀವಿ, ಹೆಲ್ಪ್ ಮಾಡೀವಿ, ಅವರ ಕಷ್ಟ ಸುಖಗಳನ್ನು ನಾವೆಲ್ಲ ಭಾಗಿಯಾಗಿವಿ. ಇವತ್ತಿನವರೆಗೆ ನಿರಂತರ, ಅವತ್ತಿಂದ ಇವತ್ತಿನವರೆಗೂ ನಿರಂತರ ಪ್ರಯ ಪ್ರಯತ್ನದಲ್ಲಿ ಇದ್ದೀನಿ. ಅದಕ್ಕೆ ನನಗ ಅಂಬೇಡ್ಕರ್ ಅವರು ನನಗ ಯಾಕಂತಂದ್ರೆ ಮೊದಲಿಂದ ನಾನು ನೋಡ್ತಿದ್ದೆ, ಯಾರಾದ್ರೂ ಒಂದು ಮುಂದೆ ಒಂದು ಮುಂದಾಲತ್ವದಲ್ಲಿ ಈ ಭೀಮೋತ್ಸವ ಕಾರ್ಯಕ್ರಮ ಯಾರಾದ್ರೂ ಮಾಡ್ತಾರೆ ನಂಗೆ ಅಂತಂದು ಯಾರು ಮಾಡ್ಲಿಲ್ಲ. ಕಡೆಗೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ನಾವೆಲ್ಲ ಒಂದ್ ಕಡೆ ಕುಂತು ಮಾತಾಡಿದ್ವಿ, ಇಲ್ಲ ಭೀಮೋತ್ಸವ ಕಾರ್ಯಕ್ರಮ ಅಂಬೇಡ್ಕರ್ ಅವ್ರದ್ದು ನಾವು ಮಾಡ್ಲಿಲ್ಲ ಅಂತಂದ್ರೆ ನಾವು ಹುಟ್ಟಿ ಏನೋ ನಾವು ಹುಟ್ಟಿ ಪ್ರಯೋಜನ ಇಲ್ಲ. ಅದಕ್ಕ ಆ ಕಾರ್ಯಕ್ರಮವನ್ನ ನಾವು ಮಾಡ್ಬೇಕಂತ ನಮ್ಮ ಪ್ರಕಾಶ್ ಮಲ್ಲಿಗ ನಮ್ಮ ಪ್ರಕಾಶ ಮಲ್ಲಿವಾಡವರು ಇರ್ಬೋದು, ಇನ್ನು ಸಾಕಷ್ಟು ಮಂದಿ ಹುಡುಗರು, ನಮ್ಮ ಅಶೋಕ್ ದೊಡ್ಡಮನಿ, ನಮ್ಮ ಎಂ ಅರವಿಂದ್ ಅವರು. ಈಗ ನೋಡ್ರಿ, ನಾ ಹಂಗ ಹೇಳ್ತೇನೆ ನಾನು, ಯಾಕಂತಂದ್ರೆ ಈ ಭೀಮೋತ್ಸವ ಕಾರ್ಯಕ್ರಮ ನಾವು ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ವಿ, ಅವತ್ತ ನಮ್ಮ ಯಾರು ಎಂ ಅರವಿಂದ್ ಅವರು ನನಗೆ ಸ್ವಲ್ಪ ಅವರಿಗೆ ನಮಗ ಮನಸ್ತಾಪ ಇದ್ದು ಕೆಲವು ಹಂಗ ಬೇರೆ ವಿಷಯದಲ್ಲಿ, ಆದರೂ ಆದರೂ ಆ ಕಾರ್ಯಕ್ರಮದಲ್ಲಿ ಇಲ್ಲ, ನಮ್ಮ ವೆಂಕಟೇಶ್ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡನ, ಇಲ್ಲ ಅವ ಭೀಮೋತ್ಸವ ಕಾರ್ಯಕ್ರಮ ನಾವೆಲ್ಲ ಸೇರ್ಬೇಕು, ಆ ಆ ಕಾರ್ಯಕ್ರಮ ನಾವೆಲ್ಲ ಸೇರಿ ನಾವು ಯಶಸ್ಸು ಮಾಡ್ಬೇಕಂತಂದು ಒಂದು ಸುಮಾರು ಎರಡು ತಿಂಗಳಿಂದ ಪಾಪ ನಮ್ಮ ಜೊತೆ ಇದ್ದು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕ ದಯವಿಟ್ಟು ಇದರ ಹಿನ್ನೆಲೆ ನನಗ ಇಬ್ರು ಪತ್ರಕರ್ತರಿದ್ರು, ಅವರ ಅವ್ರ ಹೆಸರು ಹೇಳಂಗಿಲ್ಲ ನಾನು, ಅವರ ಪ್ರೇರಣೆಯಿಂದ ಅವರ ಪ್ರೇರಣೆಯಿಂದ ಪ್ರೇರಣೆಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನದಿಂದ ಎಲ್ಲರೂ ಬಂದು ಎಲ್ಲರೂ ಬಂದು ಸಕ್ಸಸ್ ಮಾಡಬೇಕು ಅನ್ನುವ ಮಾತನ್ನ ಹೇಳುತ್ತಾ ನನಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲ ವಂದಿಸಿ ನನ್ನ ಎರಡು ಮಾತು ಮಾಡ್ತೀನಿ.
ಕಳೆದ ನಲವತ್ತು ವರ್ಷಗಳಿಂದ ಧಾರವಾಡ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ನಾವು ಈ ದಲಿತ ಕ್ರಾಂತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ಎಳೆಯುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ನಾವೆಲ್ಲರೂ ನಮ್ಮ ವೈಯಕ್ತಿಕ ವಿಷಯಗಳನ್ನು ಬದಿಗಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಂಕದ ಏನು ಜಯಂತ್ಯುತ್ಸವ ಅಂಗವಾಗಿ ಏನು ಭೀಮೋತ್ಸವ ಏಪ್ರಿಲ್ ಇಪ್ಪತ್ತಕ್ಕೆ ಮಾಡ್ತಾ ಇದ್ದೀವಿ. ಇದೆಲ್ಲ ಶೋಷಿತ ವರ್ಗದವ್ರನ್ನ ಒಂದ್ ಕಡೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಇದರಲ್ಲಿ ನಾವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತ ಮಾತ್ರ ನಮ್ಮ ಲಾಯಲ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ತತ್ವ ಸಿದ್ಧಾಂತವನ್ನ ಮಾಡಿ ಶಿಕ್ಷಣ, ಹೋರಾಟ, ಸಂಘಟನೆ ಅಂತ ಮೂರು ಮಂತ್ ಮಂತ್ರಗಳನ್ನು ನಮಗೆ ಕಲಿಸಿ ಹೋಗಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈ ಸಂಘಟನೆ ನಿರಂತರವಾಗಿರ್ಬೇಕು, ಇದು ನಿಂತು ನೀರಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಹೋರಾಟದ ಮಿತ್ರರ ಸೇರಿಕೊಂಡು ಏಪ್ರಿಲ್ ಇಪ್ಪತ್ತಕ್ಕೆ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಬಹಳ ಸಿಂಪಲ್. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ, ಯಾವುದೇ ಒಂದು ಪಕ್ಷದ ಪರ ಅಲ್ಲ, ಇದು ಸಮಾಜದ ಪರ ಇದೆ. ರಾಜಕೀಯವಾಗಿ ನಾವು ಸಮಾಜದ ಎಲ್ಲ ಜನರಿಗೆ ರಾಜಕೀಯ ಪ್ರಜ್ಞೆಯನ್ನು ತರಬೇಕಾದಂಥ ಅವಶ್ಯಕತೆ ಇದೆ. ಅದ್ರ ಮುಂದುವರೆದ ಭಾಗನೇ ಈ ಜಯಂತ್ಯೋತ್ಸವ, ಇದು ಭೀಮೋತ್ಸವ. ಭೀಮೋತ್ಸವ ಇಪ್ಪತ್ತು ಇಪ್ಪತ್ತೈದು ಅಂತ ಹೇಳಿ ನಾವು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಇಟ್ಟಿದ್ದೀವಿ. ಬಹುಶಃ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರನ್ನ ನಾವು ನೋಡಿದ್ರೆ ಒಬ್ಬೊಬ್ರು ದಲಿತರಾರು ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಎಲ್ಲ ಹುಲಿಗಳು ಇವತ್ತು ಧಾರವಾಡ ಜಿಲ್ಲೆಯ ಹುಲಿಗಳು ಒಂದ್ ಕಡೆ ಸೇರಿದಾವೆ. ಇದು ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇದಾದ ನಂತರ ಏಪ್ರಿಲ್ ಇಪ್ಪತ್ತರ ನಂತರ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ ಮತ್ತು ಪ್ರತಿ ವರ್ಷ ಈ ಭೀಮೋತ್ಸವ ಕಾರ್ಯಕ್ರಮವನ್ನ ನಾವು ಇನ್ನೂ ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಾವು ಒಂದು ಕೋರ್ ಕಮಿಟಿ ನಿರ್ಧಾರ ಮಾಡಿದ್ವಿ. ಈ ಭೀಮೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಒಂದು ಎರಡು ಸಂಕ್ಷಿಪ್ತ ವಿಷಯಗಳನ್ನು ಹೇಳ್ಬಿಡ್ತೀನಿ. ಇದೆಲ್ಲ ಸಾಮೂಹಿಕವಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. ಆ ದಿನ ಏಪ್ರಿಲ್ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಥಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ.
ಇದೇನಂದ್ರೆ ಕೇವಲ ನಮ್ಮ ಹುಡುಗರು ಏನಿದ್ದಾರೆ, ಯುವ ವರ್ಗ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ಸಮಾಜದಲ್ಲಿ ಏನಿದ್ದಾರೆ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೀವಿ ಅನ್ನೋ ಸಂದೇಶವನ್ನ ಆ ರಥಯಾತ್ರೆಯ ಮೂಲಕ ವೆಂಕಟೇಶ್ ಸಗ್ಬಾಲ್ ಅವರು ಅದನ್ನೆಲ್ಲ ಐಡಿಯಾ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ ಅಂತೇಳಿ ನಾವೆಲ್ಲ ತೀರ್ಮಾನ ತೆಗೆದುಕೊಂಡು ರಥಯಾತ್ರೆಯನ್ನ ಅತ್ಯಂತ ಅದ್ಧೂರಿಯಾಗಿ ಮಾಡ್ತೀವಿ. ಈ ರಥಯಾತ್ರೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ನೂರಾರು ಕಲಾ ತಂಡಗಳು ಭಾಗವಹಿಸ್ತವೆ. ಇದನ್ನ ನಮ್ಮ ಪ್ರಕಾಶ್ ಮಲ್ಲಿಗವಾಡ್ ಅವರು ಅದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೀವಿ. ಈ ಕಲಾ ತಂಡಗಳನ್ನು ಅಲ್ಲಿ ನಾವು ಫೈನಲ್ ಮಾಡಿ ಎಲ್ಲ ಕಲಾ ತಂಡಗಳು ಅವತ್ತು ಜಾನಪದ ನೃತ್ಯಗಳು, ಜಾನಪದ ಏನು ಕಲೆಗಳಿದಾವೆ ಅದು ಪ್ರದರ್ಶನ ಆಗುತ್ತೆ. ನಾಲ್ಕನೇ ಅವತ್ತನೇ ನಾಲ್ಕು ಗಂಟೆಗೆ, ಏಪ್ರಿಲ್ ಇಪ್ಪತ್ತು ನಾಲ್ಕು ಗಂಟೆಗೆ
ರಥ ಸಂಚಾರ ಎಲ್ಲಿಂದ ಎಲ್ಲಿವರೆಗೆ?
ರಥ ಸಂಚಾರ ಧಾರವಾಡದ ಪ್ರಮುಖ ಬೀದಿಗಳಲ್ಲಿ, ಅದು ನಿಮ್ಗೆ ಗೊತ್ತೇ ಇದೆ. ಧಾರವಾಡ ಪ್ರಮುಖ ಬೀದಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಸ್ಟಾರ್ಟ್ ಮಾಡಿ, ಬಾಬಾ ಸಾಹೇಬ್ ಸ್ಟ್ಯಾಚು
ಏರಿಯಾ ಹಾಕಿಲ್ಲ. ಪ್ರಾರಂಭ ಎಲ್ಲಿ ಅಲ್ಲಿ?
ಗಾಂಧಿ ಚೌಕ್,
ಅಲ್ಲಿಂದ ಸ್ಟಾರ್ಟ್ ಮಾಡಿ ಕೆಳಗಡೆ ಇದು ಎಂತ ಚೌಕ, ಗಾಂಧಿ ಚೌಕ್ವರೆಗೂ ಹೋಗಿ ಅದೇ ರಸ್ತೆಯಲ್ಲಿ ವಾಪಸ್ ಬಾ ಜೈ ಜಿ ಜೈ ಭೀಮ್ ನಗರದ ಮುಖಾಂತರ ಹಾದು ಹಾದು ಬಂದು ನಾವು ಕಡಪ ಮೈದಾನದಲ್ಲಿ ಎಂಡ್ ಮಾಡ್ತೇವೆ.
ಗಾಂಧಿ ಚೌಕ್.
ಯಾಕಂದ್ರೆ ಆ ದಿನ ನಾಲ್ಕು ಗಂಟೆಗೆ ಪ್ರಮುಖ ಕಾರ್ಯಕ್ರಮ, ಅದು ಬಹಳ ಮುಖ್ಯವಾಗಿದೆ. ಈ ಪ್ರಮುಖ ಕಾರ್ಯಕ್ರಮಕ್ಕೆ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ವರ್ಗದ ಹೋರಾಟದ ಕಿಚ್ಚನ್ನು ಹತ್ತಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಅವರು ಬಂದೇ ಬರ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನ ನಾವು ಕನ್ಫರ್ಮ್ ಈ ವಾ ಈ ಎರಡು ದಿವಸದಲ್ಲಿ ಮಾಡ್ತಾರೆ. ಉಪ ಉಪಮುಖ್ಯಮಂತ್ರಿಗಳು ಹಾಗೂ ಈ ಎಲ್ಲ ಹೋರಾಟಗಳ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವ್ರನ್ನೂ ಸಹ ನಾವು ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಬರ್ತೀವಿ ಅಂತ ಹೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ. ಈ ಭಾಗದ ಪ್ರಮುಖ ಅಹಿಂದ ನಾಯಕರಾದಂತಹ ನಮ್ಮೆಲ್ಲರ ನಾಯಕರಾದಂತಹ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಭಾಗವಹಿಸ್ತಿದ್ದಾರೆ. ಅದೇ ತರ ಎಲ್ಲ ನಮ್ಮ ದಲಿತ ಕಾರ್ಯಕ್ರಮಗಳಿಗೆ ಹಿನ್ನೆಲೆಯಾಗಿ ಯಾವಾಗಲೂ ಪ್ರೋತ್ಸಾಹ ಕೊಡ್ತಕ್ಕಂಥ ಕೊಟ್ ಕೊಟ್ಕೊಂಡು ಬಂದಿರತಕ್ಕಂಥ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರನ್ನ ಇನ್ವೈಟ್ ಮಾಡಿದ್ದೀವಿ. ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೋಮ್ ಮಿನಿಸ್ಟರ್ ಶ್ರೀ ಪರಮೇಶ್ವರ್ ಅವರು ಬರ್ತೇನೆ ಅಂತೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ, ಅವರು ಸಹ ಭಾಗವಹಿಸ್ತಾರೆ. ಇನ್ನು ಉಳಿದ ಎಲ್ಲರ ಲಿಸ್ಟ್ ನಿಮ್ಮ ಕೈಯಲ್ಲಿದೆ, ಉಳಿದ ಎಲ್ಲರ ಲಿಸ್ಟ್ ನಿಮ್ಗೆ ಕೊಟ್ಟಿದ್ದೀವಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಪ್ರಮುಖವಾಗಿ ಅವತ್ತು ಪ್ರಮುಖ ಪ್ರಧಾನ ಭಾಷಣ ಉರ್ಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮತ್ತು ನಿಷ್ಕಲ್ಮಶ ಮಠದ ನಿಜಗುಣಾನಂದ ಸ್ವಾಮೀಜಿಯವರು, ಇವರಿಬ್ಬರು ಪ್ರಮುಖವಾಗಿ ಅವತ್ತು ಪ್ರಧಾನ ಭಾಷಣಕಾರರಾಗಿದ್ದಾರೆ. ಇದು ಕಾರ್ಯಕ್ರಮದ ಸ್ಥೂಲ ವಿವರಣೆ. ನಿಮಗೆ ಮತ್ತೊಂದು ಸಾರಿ ನಾವು ಈ ಎಲ್ಲ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಆಹ್ವಾನ ಪತ್ರಿಕೆಯನ್ನು ತಲುಪಿಸ್ತೀವಿ. ನಿಮಗೆಲ್ಲ ತಿಳಿದಿರೋ ಹಾಗೆ ಎಲ್ಲ ನಾಯಕರುಗಳು ಇವತ್ತು ನಾವು ಒಗ್ಗಟ್ಟಾಗಿದ್ದೀವಿ. ಈ ಕಾರ್ಯಕ್ರಮ ನೂರಕ್ಕೆ ನೂರು ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಿಲ್ಲ ರಥವನ್ನ ಇಲ್ಲಿವರೆಗೂ ತಂದಿದ್ದಾರೆ, ಈ ಸಾಮಾಜಿಕ ಹೊರ ಹೋರಾಟದ ರಥವನ್ನ, ಈ ಹೋರಾಟದ ರಥವನ್ನ ಒಂದು ಇಂಚಾದ್ರೂ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ಒಂದೇ ಒಂದು ಕಲ್ಪನೆಯಲ್ಲಿ, ಒಂದೇ ಒಂದು ಗುರಿಯಲ್ಲಿ ಇವತ್ತು ನಾವೆಲ್ಲ ಒಂದಾಗಿ ಈ ಭೀಮೋತ್ಸವ ಕಾರ್ಯಕ್ರಮವನ್ನ ಇಪ್ಪತ್ತನೇ ತಾರೀಕು ಏಪ್ರಿಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ನಮಗೆ ಇರಲಿ ಅಂತ ಹೇಳಿ ಕೋರ್ತೇವೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಹೆಸರಿನಲ್ಲಿ ಸಂವಿಧಾನ ಕಲಂ ಹದಿನೈದರ ಪ್ರಕಾರ ಎಸ್ ಸಿ ಎಸ್ ಟಿಗಳಿಗೆ, ಸಂವಿಧಾನ ಹದಿನಾರು ನಾಲ್ಕರ ಪ್ರಕಾರ ಒ ಬಿ ಸಿ ಅವರಿಗೆ, ಸಂವಿಧಾನ ಕಲಂ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಈ ದೇಶಕ್ಕಿರ್ತಕ್ಕಂಥ ಧಾರ್ಮಿಕ ಮತ್ತು ಭಾಷಿಕ ಅಲ್ಪಸಂಖ್ಯಾತರಿಗೆ ಎಲ್ಲ ಸಮಾನವಾದ ಅವಕಾಶಗಳನ್ನ according to the preamble the Indian Constitution ಸಾಮಾಜಿಕ, ಆರ್ಥಿಕ, ಸಾಮಾಜಿಕ ಕೊಡಬೇಕಂತ ಏನು ಉದ್ದೇಶಕ್ಕೋಸ್ಕರ ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನ ರಚನೆ ಜಾರಿಗೆ ಎಪ್ಪತ್ತೈದು ವರ್ಷಕ್ಕಾದ್ರೂ ಕೂಡ ಇನ್ನೂ ಯಾವುದೇ ಜನಾಂಗದಲ್ಲಿ ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಪ್ರಗತಿ ಕಂಡು ಬಂದಿಲ್ಲ ಒಂದು. ಎರಡನೇದು, ಇತ್ತೀಚಿನ ವಾತಾವರಣದಲ್ಲಿ ಈ ರಾಜಕೀಯ ಮುಖಂಡಗಳಿಂದ ಅಥವಾ ಪಕ್ಷಗಳಿಂದ ಕೆಲವು ವಿಷಯಗಳನ್ನು ಹುಟ್ಟುಹಾಕೋದ್ರ ಮೂಲಕ ಸಮಾಜವನ್ನು ಒಡೆದಾಡ್ತಕ್ಕಂಥ ನೀತಿ ಬಹಳ ಸ್ಪಷ್ಟವಾಗಿ ಬರ್ತಾ ಇದೆ. ಅದು ಬಾಬಾ ಸಾಹೇಬ್ ಕಂಡಂತ ಕನಸು. S C, S T, O B C ಮತ್ತು ಹಿಂದೂವರು ಈ ದೇಶದ ನಿಜವಾದ ಮಾಲೀಕರು, ಅವರೇ ಈ ದೇಶದ ವಾರಸುದಾರರು, ಅವ್ರಿಗೆ ಎಲ್ಲಾ ರೀತಿಯ ನ್ಯಾಯ ಸಲ್ಲಬೇಕಂತ ಏನು ಕನಸು ಮತ್ತು ಸಮಾಜ ಸಂವಿಧಾನ ರಚನೆ ಮಾಡಿದ್ರಲ್ಲ, ಇವತ್ತು ಆ ಸಂವಿಧಾನ ಭಗ್ನ ಆಗ್ತಕ್ಕಂಥ ವ್ಯವಸ್ಥೆ ಇವತ್ತು ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಪ್ರತಿ ವರ್ಷ ಹದಿನಾಲ್ಕು ಜಯಂತಿ ಮಾಡ್ತದ, ಅದು ಪ್ಯೂರ್ಲಿ ಟೆಕ್ನಿಕಲಿ ಅಂಡ್ ಪ್ರಾಕ್ಟಿಕಲಿ ಅದು ಮಾಡ್ತದೆ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಏನಿತ್ತು, ಯಾಕೆ ಅವ್ರು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳ ಹನ್ನೊಂದು ದಿವಸ ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ಸಂವಿಧಾನ ರಚನೆ ಮಾಡಿ ಮುನ್ನೂರ ತೊಂಬತ್ತೈದು ಕಲಮುಗಳು, ಇಪ್ಪತ್ತೆರಡು ಅಧ್ಯಾಯ, ಎಂಟು ಪರಿಚ್ಛೇದಗಳಲ್ಲಿ ದೇಶಕ್ಕಿರ್ತಕ್ಕಂಥ ನೂರ ನಲವತ್ತು ಕೋಟಿಗೆ ಸಾಮಾಜಿಕ ಕೊಡುಗೆ ಏನು ನೆನೆಸ್ಬೇಕು ಸಂವಿಧಾನ ಕೊಟ್ಟಿದ್ರಲ್ಲ, ಅದರಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಪರ್ಸೆಂಟ್ ಆದ್ರೂ ಇವತ್ತಿಗೂ ಜಾರಿ ಆಗದಿರೋದು ಅತ್ಯಂತ ಖೇದಕರ ವಿಷಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮುಖಂಡರು ಸುಮಾರು ಸಲ ವಿಚಾರ ಮಾಡಿ ಇದಕ್ಕೊಂದು ಏನಾದರೂ ಪರಿಹಾರ ಮಾರ್ಗ ಕಂಡುಹಿಡಬೇಕು, ಒಡೆದು ಹೋದ ಸಮುದಾಯಗಳನ್ನ ಒಕ್ಕಟ್ಟು ಮಾಡಬೇಕು, ಅದಕ್ಕೆ ಅದಕ್ಕೆ ಒಂದು ನಿರ್ದಿಷ್ಟ ಸಮಯ ಆಯ್ಕೆ ಮಾಡ್ಕೋತ ಹೇಳಿ ಇದಕ್ಕೆ ನಿರ್ದಿಷ್ಟ ಸಂದರ್ಭ ಮತ್ತು ಸಮಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನೇ ಅತ್ಯಂತ ಪ್ರಸ್ತುತ ಅಂತ ನಾವು ವಿಚಾರ ಮಾಡಿಕೊಂಡು ಅವತ್ತನ ಏಪ್ರಿಲ್ ಇಪ್ಪತ್ತರಂದು ಈ ರೀತಿ ಉತ್ತರ ಕರ್ನಾಟಕದ ನಮ್ಮದ ರೀತಿ ಈಗ ರಾಜ್ಯ ಕರ್ನಾ ರಾಜ್ಯ ಮಟ್ಟದ ಶೋಷಿತ ಸಮುದಾಯಗಳ ಮಹಾಒಕ್ಕೂಟದ ಅಡಿಯೊಳಗ ಈ S C, S T, O B C ಎಂಬತ್ತೈದು ಬಹುಜನರಿಗೆ ಬಾಬಾ ಸಾಹೇಬರ ಕನಸುಗಳು ಏನಿತ್ತು, ಎಷ್ಟು ಪರ್ಸೆಂಟ್ ಈಡೇರಿದೆ, ಅದಕ್ಕೆ ಕಾರಣೀಕರ್ತರು ಯಾರು, ಈ ದೇಶದ ಪ್ರಜೆಗಳಂತ ನಾವು ನಮ್ಮ ಕರ್ತವ್ಯ ಏನು, ಹಕ್ಕು ಏನು, ಮುಂದೆ ನಾವು ಯಾವ ರೀತಿ ಹೆಜ್ಜೆ ಇಡಬೇಕು, ಅವರು ಕಟ್ಟಿಕೊಟ್ಟಂತ ಈ ರಥವನ್ನು ಯಾವ ರೀತಿ ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕಂತಕ್ಕಂಥ ಪ್ರಜ್ಞೆಯನ್ನ ಈ ಏಯ್ಟಿ ಫೈವ್ ಪರ್ಸೆಂಟ್ ಬಹುಸಂಖ್ಯಾತರಿಗೆ ಒಂದು ಜಾಗೃತಿ ಕೊಡ್ತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಅದಕ್ಕೆ ಒಂದು.
ನಲವತ್ತೈದು ವರ್ಷಗಳಿಂದ ಆ, ಭೀಮೋತ್ಸವ ಕಾರ್ಯಕ್ರಮ ಇದೇ ಪ್ರಥಮ ಬಾರಿಗೆ ಆ, ನಮ್ಮ ರಾಜ್ಯ ಸಂಚಾಲಕರಾದ ವೆಂಕಟೇಶ್ ಅವರು ಅವರು ವಿಚಾರ ಮಾಡಿ ಭೀಮೋತ್ಸವ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಾರ.
ರೆಕಾರ್ಡಿಂಗ್ ಮಾಡಕ್ಕೆ.
ಮತ್ತು ಅನೇಕ ನಮ್ಮ ಪಂಗಡಗಳು ಅವರವ್ರ ಏರಿಯಾದಲ್ಲೇ ಮಾಡ್ತಾ ಇದ್ರು. ಪ್ರತಿ ವರ್ಷ ಸರ್ಕಾರಿ ಕಾರ್ಯಕ್ರಮ ಕೋಡ್ ಆಫ್ ಕಂಡಕ್ಟ್ ಇದ್ದಾಗ ನಾವು ನಮ್ಮ ಏರಿಯಾದಲ್ಲೇ ನಾವು ಮೆರವಣಿಗೆಗೊಳಿಸಿ ಅಲ್ಲೇ ವೇದಿಕೆ ಮಾಡಿ ಅಲ್ಲೇ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ವಿ. ಆದ್ರೆ ಈ ಸಲ ನಲವತ್ತು ವರ್ಷದ ನಂತರ ಎಲ್ಲರೂ ತಮ್ಮ ಕೆಲವೊಂದು ಭಿನ್ನಾಭಿಪ್ರಾಯ ಮರೆತು ಎಲ್ಲಾ ಪಂಗಡದವರು, ಎಲ್ಲಾ ಅಲ್ಪಸಂಖ್ಯಾತರು, ಶೋಷಿತರು ಕೂಡ್ಕೊಂಡು ಭೀಮೋತ್ಸವವನ್ನು, ರಥವನ್ನು ನಮ್ಮ ಕಲಾಭವನ ಎದುರಿಗಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯಿಂದ ಪ್ರಾರಂಭ ಮಾಡಿ ವಿವಿಧ ನಗರಗಳ ಏರಿಯಾದಲ್ಲಿ ಹಾಯ್ದು ಜೈ ಭೀಮ್ ನಗರ ಮುಖಾಂತರ, ವನಿತಾ ಸಮಾಜ ರೋಡ್ ಮುಖಾಂತರ ಹಾಗೂ ಕಿಟ್ಲ್ ಕಾಲೇಜ್ ಮುಖಾಂತರ ಕಲಾಭವನಕ್ಕೆ ಎಂಡ್ ಆಕೈತಿ. ಎಲ್ಲರೂ ನಮ್ಮ ಸಮಾಜದಿಂದ ಎರಡು ಮೂರು ಅನೇಕ ಕಡೆ ಹೋಗಿ ನಾವು ಸಹಕಾರ ಕೊಡ್ತೇವೆ. ಜೈ ಭೀಮ್ ನಗರ, ಆಮೇಲೆ ಮೈನ ಮೈನರ್ ಅಲ್ಪಸಂಖ್ಯಾತರು ಮತ್ತು ಎಲ್ಲ ಜನರಿಗೆ ಹೋಗಿ ಭೇಟಿ ಕೊಟ್ಟು ಈ ಭೀಮೋತ್ಸವವನ್ನು ಯಶಸ್ವಿ ಗೊಳ್ತೇವೆ ಅಂತೇಳಿ ಈ ಮೂಲಕ ಎಲ್ಲ.